ರಾತ್ರಿ ಸರಿಸುಮಾರು 2 ಗಂಟೆಯ ವೇಳೆಯಲ್ಲಿ ಕಾಡು ಬಿಟ್ಟು ಪಟ್ಟಣ ಪ್ರವೇಶಿಸಿದ ಚಿರತೆ ಮನೆಯ ಮುಂಭಾಗದಲ್ಲಿದ್ದ ಸಾಕು ನಾಯಿಯನ್ನ ಹೊತ್ತೊಯ್ದ ಘಟನೆ ನಂಜನಗೂಡು ತಾಲೂಕಿನ ದೇವರಮ್ಮನಹಳ್ಳಿ ಹುಂಡಿ ಮಕ್ಕಳ ಮನೆ ಬಡಾವಣೆ ಮುಂಭಾಗದಲ್ಲಿ ನಡೆದಿದೆ. ಇನ್ನು ಪಟ್ಟಣದ ದೇವರಮ್ಮನಹಳ್ಳಿ ಹುಂಡಿ ನಗರಸಭೆಯ ಇಂಜಿನಿಯರ್ ಪ್ರತಿಮಾ ಎಂಬುವರ ಮನೆಯಲ್ಲಿ ಸಾಕು ನಾಯಿಯನ್ನ ಹೊತ್ತೊಯ್ದ ಚಿರತೆ ಈಗಾಗಲೇ ಸಾಕಷ್ಟು ದಿನಗಳಿಂದಲೂ ಸಾರ್ವಜನಿಕರಲ್ಲಿ ಭಯ ಸೃಷ್ಟಿಸಿರುವುದಲ್ಲದೆ ಸಾಕು ನಾಯಿಯನ್ನ ಹೊತ್ತೊಯ್ದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಇದರಿಂದ ಬಡಾವಣೆ ನಿವಾಸಿಗಳು ಆತಂಕಕ್ಕೆ ಒಳಗಾಗಿದ್ದಾರೆ. ಇನ್ನು ನಂಜನಗೂಡು ಅರಣ್ಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಭಯ ಸೃಷ್ಟಿಸಿರುವ ಚಿರತೆಯನ್ನ ಸೆರೆ ಹಿಡಿಯಬೇಕು ಎಂದು ಗ್ರಾಮಸ್ಥರ ಆಗ್ರಹ ವ್ಯಕ್ತಪಡಿಸಿದ್ದಾರೆ.
ನಂಜನಗೂಡು ದೇವರಮ್ಮನಹಳ್ಳಿ ಹುಂಡಿ ದಾಟಿ, ಮಕ್ಕಳ ಮನೆ ದಾಟಿ, ಹರ್ತಲೆಯಿಂದ ದೇವೂರು ಹೋಗೋ ರಸ್ತೆಯಲ್ಲಿ ನಮ್ಮ ಮನೆ ಇದೆ. ಜೊತೆಲಿ ಇನ್ನೊಂದು ಮನೆ ಇದೆ, ಎರಡು ಮನೆ ಇದೆ ಇಲ್ಲಿ. ನಿನ್ನೆ ರಾತ್ರಿ ಸಾಧಾರಣ 2:48ಕ್ಕೆ ಚಿರತೆ ಬಂದು ನಮ್ಮ ಮನೆ ಎದುರು ಮಲಗಿದ್ದ ನಮ್ಮ ನಾಯಿಯನ್ನು ಎತ್ಕೊಂಡು ಹೋಗಿದೆ. ಆವಾಗಲೇ ಫಾರೆಸ್ಟ್ ಆಫೀಸರ್ಗೆ ನಾನು ಮಾತಾಡಿದ್ದೇನೆ. ಫಾರೆಸ್ಟ್ ಆಫೀಸರ್ಗೆ ಮತ್ತು ಅವರ ಆಫೀಸರು, ಕಂಟ್ರೋಲ್ ಟೀಮ್ ಎಲ್ಲದಕ್ಕೂ ಮಾತಾಡಿದ್ದೇನೆ. ಇಷ್ಟೊತ್ತಾದರೂ ಯಾರೂ ರೆಸ್ಪಾಂಡ್ ಮಾಡ್ತಾಯಿಲ್ಲ, ಬಂದಿಲ್ಲ. ನಮ್ಮ ಇಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ಪ್ರಾಣಿಗಳು, ಹಸು, ಕುರಿ ಎಲ್ಲ ಇದ್ದಾವೆ. ಒಂದು ಬೋನ್ ಇಡಿಸೋ ವ್ಯವಸ್ಥೆ ಮಾಡಿ ನಮ್ಮನ್ನು ಕಾಪಾಡಬೇಕು ಅಂತ ಕೇಳ್ಕೊತೀನಿ.
ವರದಿ ಮೋಹನ್ ಹುಲ್ಲಳ್ಳಿ, ನಂಜನಗೂಡು.
MENDU NEWS NETWORK, ಸತ್ಯದ ಕನ್ನಡಿ.